ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇದೇ ಭಾನುವಾರ 19ನೇ ತಾರೀಕು ಶಿವಶಕ್ತಿ ಗುರುಕುಲ ಕಡೆಯಿಂದ ತಾರಾ ಬಲ ತರಗತಿನ ನಡೆಸ್ಕೊಡ್ತಾ ಇದ್ದೀವಿ. ಈ ತಾರಾ ಬಲ ತರಗತಿಲಿ ಏನೆಲ್ಲ ವಿಚಾರಗಳಿರುತ್ತೆ ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಮತ್ತು ಈ ತರಗತಿಗೆ ಯಾರಿಗೆಲ್ಲ ಕಲಿಬೇಕು, ಇದನ್ನು ತಿಳ್ಕೊಬೇಕು, ಇದರಿಂದ ನಮ್ಮ ಬೆನಿಫಿಟ್ ಮಾಡ್ಕೊಬೇಕು ಅನ್ನೋ ವ್ಯಕ್ತಿಗಳು ನನ್ನ ಕಾಂಟ್ಯಾಕ್ಟ್ ಮಾಡಿ. ಇದು ಒಂದು ಪರಿಹಾರ ತರಗತಿ, ಓಕೆನಾ? ಇದು ಯಾವುದೇ ಥರದ್ದು jyotishya ತರಗತಿನೋ ಅಥವಾ ತುಂಬ ದಿವಸ ಸಬ್ಜೆಕ್ಟ್ ಆ ಥರ ಇರೋಲ್ಲ, ಒನ್ ಡೇ ಕ್ಲಾಸ್ ಇರುತ್ತೆ. ಇದು ಪರಿಹಾರ ತರಗತಿ. ಇದರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ವಿಚಾರಗಳನ್ನು ಬದಲಾಯಿಸ್ಕೊಬೋದು. ಅದು ಹಣಕಾಸಿನ ವಿಚಾರ ಆಗಿರ್ಬೋದು, ಅಥವಾ ತೊಂದರೆಗಳಿಂದ ಆಗಿರ್ಬೋದು, ಕಷ್ಟ ನಷ್ಟಗಳಿಂದ ಆಗಿರ್ಬೋದು, ಅದೆಲ್ಲದನ್ನು ಈ ನಕ್ಷತ್ರಗಳು ನಿಮಗೆ ಬಗೆಹರಿಸ್ತವೆ. ಏನಕ್ಕೆ ಅಂತ ಅಂದರೆ, ಈ ತಾರಾಬಲ ಅನ್ನೋದು ನಮ್ಮ ಜನ್ಮ ನಕ್ಷತ್ರದ ಮೇಲೆ ನೋಡುವಂಥದ್ದು. ಈ ತಾರಾಬಲದ ಕಾನ್ಸೆಪ್ಟು ಸುಮಾರು ಜನಕ್ಕೆ ಗೊತ್ತಿದೆ. ತಾರಾಬಲ ಯಾವ ನಮ್ಮ ನಕ್ಷತ್ರಕ್ಕೆ ಯಾವ ಯಾವ ನಕ್ಷತ್ರಗಳು ಬರುತ್ತೆ, ಅದು ಬೆನಿಫಿಟ್ ಇದೆಯೋ, ಪ್ಲಸ್ ಇದೆಯೋ, ಮೈನಸ್ ಇದೆಯೋ ಅನ್ನೋದೆಲ್ಲ ಸುಮಾರು ಜನಕ್ಕೆ ಗೊತ್ತಿದೆ. ಬಟ್ ಅದನ್ನೆಲ್ಲ ಬಳಸ್ಕೊಳ್ಳೋದು ಹೇಗೆ ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಆ ವಿಚಾರನ ನಾವು ಈ ತಾರಾಬಲ ತರಗತಿಯಲ್ಲಿ ತಿಳಿಸ್ಕೊಡ್ತೀವಿ. ಅದರಲ್ಲಿ ತಾರಾಬಲದಲ್ಲಿ 9 ತಾರೆಗಳು ಬರ್ತಾರೆ. ಈ 9 ತಾರೆ ಅಂದರೆ 9 ನಕ್ಷತ್ರಗಳು, ಓಕೆನಾ? ಅದು ನಮಗೆ ಬೆನಿಫಿಟ್ ಇದೆಯೋ, ಪ್ಲಸ್ ಇದೆಯೋ, ಮೈನಸ್ ಇದೆಯೋ ಅನ್ನೋದೆಲ್ಲ ಸಹಿತ ನಾವು ನೋಡ್ಕೊಬೋದು. ಯಾವ ನಕ್ಷತ್ರ ದಿವಸ ನಾವು ಕೆಲಸ ಕಾರ್ಯಗಳು ಆಗಬೇಕು ಅಂತ ಹೋದರೆ ಆ ನಕ್ಷತ್ರ ದಿವಸ ಆ ಕೆಲಸ ಕಾರ್ಯಗಳು ಆಗ್ತವೆ. ಅದು ಯಾವ ನಕ್ಷತ್ರ ಅನ್ನೋದನ್ನು ಇದ್ರಲ್ಲಿ ತಿಳಿಸ್ಕೊಡ್ತೀವಿ. ಯಾವ ನಕ್ಷತ್ರ ದಿವಸ ನಾವು ಹೋಗಬಾರ್ದು, ಅವತ್ತು ನಮಗೆ ತೊಂದರೆ ಆಗುತ್ತೆ ಅನ್ನೋದು ಸಹಿತ ಈ ಕ್ಲಾಸಲ್ಲಿ ನಾನು ತಿಳಿಸ್ಕೊಡ್ತೀವಿ. ಮತ್ತು ಯಾವುದೇ ಒಂದು ಮನೆಗೆ ಹೋಗಬೇಕು, ಹೊಸ ಮನೆಗೆ ನಾವು ಹೋಗಬೇಕು, ಅದಕ್ಕೊಂದು ಮುಹೂರ್ತ ಬೇಕು ಅಂತ ಅಂದಾಗ ನಮ್ಮ ನಕ್ಷತ್ರಕ್ಕೆ ಯಾವ ನಕ್ಷತ್ರ ಬೆನಿಫಿಟ್ ಆಗಿದೆ ಅನ್ನೋದನ್ನು ನೋಡಬೇಕಾಗತ್ತೆ. ಓಕೆ, ನಾವು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕಂತಿದ್ದೀವಿ, ಒಂದು ಆಫೀಸ್ ಸ್ಟಾರ್ಟ್ ಮಾಡಬೇಕಂತ ಇದ್ದೀವಿ, ಅಥವಾ ಒಂದು ವೆಹಿಕಲ್ ತೊಗೊಬೇಕಂತ ಇದ್ದೀವಿ, ಈ ರೀತಿ ಎನಿ ಒನ್ ಆಗಿರ್ಬೋದು. ಅದಕ್ಕೊಂದು ಒಳ್ಳೆ ಮುಹೂರ್ತ, ಅದರಿಂದ ನಿಮಗೆ ಬೆನಿಫಿಟ್ ಆಗಬೇಕು ಹೊರತು ತೊಂದರೆ ಆಗಬಾರ್ದು. ಆ ರೀತಿ ಹೇಗೆ ಮುಹೂರ್ತನ ಇಟ್ಕೊಳ್ಳೋದು ಹೇಗೆ, ಅದೇ ಇರುತ್ತೆ. ಮತ್ತು ನಮ್ಮ ಜನ್ಮ ನಕ್ಷತ್ರಕ್ಕೆ ಸಂಬಂಧಪಟ್ಟಂಗೆ ಯಾವ ದೇವತೆನ ನಾವು ಆರಾಧನೆ ಮಾಡೋದ್ರಿಂದ ನಮಗೆ ಬೆನಿಫಿಟ್ ಇರುತ್ತೆ. ಇದು ಟೋಟಲಿ ಪರಿಹಾರ ತರಗತಿ. ಹಾಗೆ ನಿಮಗೆ ಈ ವಿಚಾರಗಳನ್ನು ಕೊಡ್ತಾ ಇರೋದು. ಇದು ನಿಮಗೆಲ್ಲರಿಗೂ ಉಪಯೋಗ ಆಗುತ್ತೆ. ನಿಮಗಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಮನೆಯವರಿಗಾಗಿರ್ಬೋದು, ಅಂದರೆ ಗಂಡ ಹೆಂಡ್ತಿಗಾಗಿರ್ಬೋದು, ನಿಮ್ಮ ತಂದೆ ತಾಯಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಸಹಿತ ಇದು ಹೆಲ್ಪ್ ಆಗುತ್ತೆ. ಇದನ್ನು ಕಲ್ತ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳು ಆಗ್ತವೆ. ಹಾಗಾಗಿ ಈ ವಿಚಾರಗಳು ತುಂಬ ಸೂಕ್ಷ್ಮ ವಿಚಾರಗಳು ಇದರೊಳಗಿದೆ. ನಾನು ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ಹೇಳ್ತಿದ್ದೀನಿ. ಕ್ಲಾಸಲ್ಲಿ ತುಂಬ ವಿಚಾರಗಳು ಇರುತ್ತೆ.
ಮತ್ತು 27 ನಕ್ಷತ್ರಕ್ಕೂ 27 ಥರದ ಮಂತ್ರಗಳಿದ್ದಾವೆ, 27 ಥರದ ಗಣಪತಿ ಇದೆ, ಆಯಿತಾ. ಮತ್ತು ಪರಿಹಾರಗಳು, ಪ್ರತಿಯೊಂದು ನಕ್ಷತ್ರಕ್ಕೂ ಯಾವ ರೀತಿ ಪರಿಹಾರ ಮಾಡ್ಕೊಬೇಕು ಅದು ಸಹಿತ ಇದರೊಳಗೆ ಸಿಗುತ್ತೆ. ಮತ್ತು ನಾವು ಯಾವ ದೇವತೆನ ಆರಾಧನೆ ಮಾಡೋದ್ರಿಂದ ನಮ್ಮ ಕೆಲಸ ಕಾರ್ಯಗಳಾಗುತ್ತೆ ಅದು ಸಹಿತ ನಿಮಗೆ ಈ ಸಬ್ಜೆಕ್ಟ್ ಒಳಗೆ ಸಿಗುತ್ತೆ. ಮತ್ತು ಯಾವ ನಕ್ಷತ್ರದಿಂದ ನಮಗೆ ತೊಂದರೆ ಆದಾಗ ಆ ನಕ್ಷತ್ರಕ್ಕೆ ಏನನ್ನು ದಾನ ಮಾಡಬೇಕು, ಯಾವುದೋ ಒಂದು ಕೆಲಸ ಕಾರ್ಯ ಇವತ್ತು ಹೋಗಲೇಬೇಕಪ್ಪ, ಇವತ್ತು ಬಿಡೋಂಗೇ ಇಲ್ಲ, ಇವತ್ತು ಈ ನಕ್ಷತ್ರ ದಿವಸ ಆಗಿರ್ಬೋದು, ಅದು 20 ತಾರೆ ಆಗಿರ್ಬೋದು, ನಮಗೆ ಇನ್ಯಾವುದೋ ಒಂದು ತಾರೆ ಆಗಿರ್ಬೋದು, ಬಟ್ ಆ ತಾರೆಯಿಂದ ನಮಗೆ ತೊಂದರೆ ಆಗ್ತಿದೆ, ಬಟ್ ಆದರೂ ನಾವು ಆ ಕೆಲಸಕ್ಕೆ ಹೋಗಲೇಬೇಕು, ಆ ಕೆಲಸ ಮಾಡಲೇಬೇಕು ಅಂದಾಗ ಯಾವ ವಸ್ತುನ ದಾನ ಮಾಡಿ ಹೋಗಬೇಕು ಅನ್ನೋದು ಸಹಿತ ಇದರೊಳಗಿರುತ್ತೆ. ಅದನ್ನೆಲ್ಲ ನಾವು ಹೇಳ್ಕೊಡ್ತೀವಿ. ಇದನ್ನು ಬಿಟ್ಟು, ತಾರಾಬಲ ಇಷ್ಟು ಬಿಟ್ಟು ನಮ್ಮ ಜನ್ಮ ಜಾತಕದ ಮೇಲೆ ಇದನ್ನು ಹೇಗೆ ಅಪ್ಲೈ ಮಾಡ್ಕೊಬೇಕು, ನಮ್ಮ ಜನ್ಮ ಜಾತಕದಲ್ಲಿರುವಂಥ ಗ್ರಹ ಸ್ಥಿತ ನಕ್ಷತ್ರಗಳು ನಮಗೆ ಬೆನಿಫಿಟ್ ಇದೆಯೋ ಅಥವಾ ನಮಗೆ ಅಶುಭ ಇದೆಯೋ ಶುಭ ಇದೆಯೋ ಅಂತ ತಿಳ್ಕೊಬೋದು, ಓಕೆನಾ. ಮತ್ತು ಇದ್ರ ಮೂಲಕನೇ ದಶಾಭುಕ್ತಿಗಳನ್ನ ನಾವು ಅನಲೈಸ್ ಮಾಡ್ಬೋದು. ನಮ್ಮ ದಶಾಭುಕ್ತಿ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ಅನ್ನೋದನ್ನು ತಿಳ್ಕೊಬೋದು. ಮತ್ತು ವಧುವರರ ಹೊಂದಾಣಿಕೆ ಅಂತ ಬರುತ್ತೆ. ಆ ಹೊಂದಾಣಿಕೆ ಅಂತ ಬಂದಾಗ ಈ ತಾರಾಬಲದ ಮೇಲೂ ಸಹಿತ ನಾವು ಅದನ್ನು ಹೊಂದಾಣಿಕೆ ಮಾಡ್ಬೋದು. ಮತ್ತು ಒಂದೊಳ್ಳೆ ಮುಹೂರ್ತನೂ ಸಹಿತ ನಾವು ಇಟ್ಕೊಡ್ಬೋದು. ಅವರಿಗೆ ಇಂಥ ದಿವಸ ಮದುವೆ ಆಗಿ ನಿಮ್ಗೆ ಬೆನಿಫಿಟ್ ಆಗುತ್ತೆ, ಅದು ಯಾವ ನಕ್ಷತ್ರ, ಯಾವ ನಕ್ಷತ್ರ ದಿವಸ ನಾವು ಮದುವೆ ಆಗಬೇಕು ಅದನ್ನು ಸಹಿತ ನಾನು ತಿಳಿಸ್ಕೊಡ್ತೀನಿ. ಈ ರೀತಿ ಹೆಚ್ಚು ತುಂಬ ವಿಚಾರಗಳು ನಿಮಗೆ ಈ ಸಬ್ಜೆಕ್ಟಲ್ಲಿ ಸಿಗುತ್ತೆ, ಓಕೆನಾ. ಅದರಲ್ಲೂ ಜನ್ಮ ಜಾತಕಕ್ಕೆ ಅಪ್ಲೈ ಮಾಡೋದು ಇದರೊಳಗೆ ತುಂಬಾ ಇರುತ್ತೆ, ಅದು ವೆರಿ ವೆರಿ ಇಂಪಾರ್ಟೆಂಟು. ಅದನ್ನು ನೀವು ತಿಳ್ಕೊಬೇಕು ಫಸ್ಟು. ಸುಮ್ಮನೆ ತಾರಾಬಲ ತಿಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ, ಬಟ್ ಜನ್ಮ ಜಾತಕದ ಮೇಲೆ ಅದನ್ನು ತಿಳ್ಕೊಂಡು ಅದು ನಮಗೆ ಪ್ಲಸ್ ಇದೆಯೋ ಮೈನಸ್ ಇದೆಯೋ ಅಂತ ತಿಳ್ಕೊಳ್ಳೋದು ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಪ್ರತಿಯೊಂದು ನಕ್ಷತ್ರಕ್ಕೂ ಸುಮಾರು ಅದು ದೇವತೆಗಳಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಾಣಿಗಳಿದೆ, ಪಕ್ಷಿಗಳಿದ್ದಾವೆ, ಮಂತ್ರ ಇದೆ, ದಾನ ಇದೆ, ಗಣಪತಿ ಇದೆ, ಇದೆಲ್ಲದೂ ಸಹಿತ ನಾನು ನಿಮಗೆ ಕೊಡ್ತೀನಿ. ಇದನ್ನೆಲ್ಲ ಹೇಗೆ ಉಪಯೋಗಿಸ್ಕೊಬೇಕು, ಇದು ಉಪಯೋಗಿಸ್ಕೊಂಡ್ರೆ ಏನೆಲ್ಲ ಬೆನಿಫಿಟ್ ಆಗುತ್ತೆ, ಆಯಿತಾ. ಮತ್ತು 27 ನಕ್ಷತ್ರಕ್ಕೆ ಚಿಹ್ನೆಗಳು ಬರುತ್ತೆ, ಅದು ಸಹಿತ ನಿಮಗೆ ಬೆನಿಫಿಟ್ ಆಗುತ್ತೆ. ಈ ರೀತಿ ತುಂಬ ವಿಚಾರಗಳು ಸಹಿತ ಈ ತಾರಾಬಲ ತರಗತಿಯಲ್ಲಿ ಇದೆ, ಓಕೆನಾ. ನಿಮಗೆ ತಾರಾಬಲ ನಿಮಗೆ ಹೊರಗಡೆ ಜನ ಹೇಳ್ಕೊಡೋಕ್ಕೂ ನಾವು ನಿಮಗೆ ತಿಳಿಸ್ಕೊಡೋಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ, ಓಕೆನಾ. ಈ ಕ್ಲಾಸನ್ನು ಯಾರೂ ಮಿಸ್ ಮಾಡ್ಕೊಬೇಡಿ, ತುಂಬಾ ಚೆನ್ನಾಗಿರೋಂಥ ಕ್ಲಾಸಸ್ಸು. ನಾನು ಮೇಲೆ ಮೇಲೆ ಸ್ವಲ್ಪ ಸ್ವಲ್ಪ ವಿಚಾರಗಳನ್ನು ಹೇಳಿದ್ದೀನಿ, ಒಳಗಡೆ ಇನ್ನೂ ತುಂಬ ವಿಚಾರಗಳಿದೆ, ಓಕೆನಾ. ಹಾಗಾಗಿ ಈ ಕ್ಲಾಸನ್ನ ಮಿಸ್ ಮಾಡ್ಕೊಳ್ದಲೆ ಈ ಕ್ಲಾಸನ್ನು ಕಲ್ತ್ಕೊಳ್ಳಿ. ನಿಮ್ಮ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ನಿಮ್ಮ ಮನೇಲಿರೋಂಥ ನಿಮ್ಮ ಮನೆಯವರಿಗಾಗಿರ್ಬೋದು, ಗಂಡ ಹೆಂಡತಿಗಾಗಿರ್ಬೋದು, ಮಕ್ಕಳಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಇವಾಗ ಎಜುಕೇಷನ್ ಮಾಡಿಸ್ಬೇಕಂತ ಇರ್ತೀರ, ಅವತ್ತು ಯಾವ ದಿವಸ ಹೋಗಬೇಕು, ಯಾವತ್ತಿನ ದಿವಸ ಹೋದರೆ ಅವ್ರಿಗೆ ಬೆನಿಫಿಟ್ ಆಗುತ್ತೆ. ಎಜುಕೇಷನ್ ಒಂದು ಸ್ಕೂಲಿಗೆ ಸೇರಿಸ್ಬೇಕು, ಯಾವ ದಿವಸ ಹೋದರೆ ಬೆನಿಫಿಟ್ ಆಗುತ್ತೆ, ಆ ಫೀಲ್ಡಲ್ಲಿ ಅವ್ರು ಯಾವ ಹಿಂಗೆ ಅಚೀವ್ಮೆಂಟ್ ಮಾಡ್ತಾರೆ ಅನ್ನೋದು ಸಹಿತ ಇದ್ರ ಮೇಲೆ ತೊಗೊಬೋದು.
ಪ್ರತಿಯೊಂದು ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ವಿಚಾರಕ್ಕೂ ಈ ನಕ್ಷತ್ರಗಳು ಒಂದು ಕನೆಕ್ಟಿವಿಟಿ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥದ್ರಲ್ಲಿ ಮಾಡಿದಾಗ ನಾವು ಬೆನಿಫಿಟ್ ಆಗುತ್ತೆ. ನಮಗೆ ಬುಕ್ಕಲ್ಲಿ ಸಿಗ್ಬೋದು, ಎಲ್ಲ ಕಡೆ ಸಿಗ್ಬೋದು, ಬಟ್ ಇದನ್ನು ಹೇಗೆ ಬಳಸ್ಕೋಬೇಕು ಅಂತ ಯಾರೂ ಸಹಿತ ಹೇಳ್ಕೊಡಲ್ಲ. ಓಕೆನಾ? ಹಾಗಾಗಿ ಈ ತರಗತಿನ ಕಲ್ತ್ಕೊಳ್ಳಿ, ನಿಮಗೆ ಬೆನಿಫಿಟ್ ಆಗುತ್ತೆ. ಇದೆಲ್ಲ ನನ್ನ ಗುರುಗಳು ನಮಗೆ ಕಳಿಸ್ಕೊಟ್ಟಂಥ ವಿದ್ಯೆ. ಅದನ್ನು ನಮ್ಮ ಸ್ಟೂಡೆಂಟಿಗಾಗಿರ್ಬೋದು ಅಥವಾ ನಮ್ಮ ವೀಕ್ಷಕರಿಗಾಗಿರ್ಬೋದು, ನಮ್ಮ ಯೂಟ್ಯೂಬ್ ಚಾನಲ್ ನೋಡೋಂಥ ವೀಕ್ಷಕರಿಗಾಗಿರ್ಬೋದು ಒಂದು ಹೆಲ್ಪ್ ಆಗಲಿ, ಇದರಿಂದ ಅವರು ಬೆನಿಫಿಟ್ ಆಗಲಿ, ಅವರು ಚೆನ್ನಾಗಾಗಲಿ ಅಂತ ನಾವು ಸಹಿತ ಮಾಡ್ತಾಯಿದ್ದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರೋವಂಥ ವ್ಯಕ್ತಿಗಳು ಇದನ್ನು ಕ್ಲಾಸಿಗೆ ಜಾಯ್ನ್ ಆಗಿ ತುಂಬ ತುಂಬ ವಿಚಾರಗಳಿದೆ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಈ ಕ್ಲಾಸಿಗೆ ಜಾಯ್ನ್ ಆಗಬೇಕು ಅಂತಂದರೆ ವಾಟ್ಸಪ್ಪಲ್ಲಿ ಮೆಸೇಜಾರು ಮಾಡಿ ಅಥವಾ ಈ ನಂಬರಿಗೆ ಕಾಲಾರು ಮಾಡಿ, ನಾನು ನಿಮಗೆ ಸಿಗ್ತೀನಿ, ಅಥವಾ ನನ್ನ ಜೊತೆಗೆ ಮಾತಾಡಿ ಇದ್ರ ಬಗ್ಗೆ ನೀವು ತಿಳ್ಕೊಬೋದು. ಓಕೆನಾ? ಇಷ್ಟು ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.